ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸ್ನೇಹಿತರೆ ನಮಸ್ತೆ. ಡೈರೆಕ್ಟರ್ ಮುರಳಿ ಅಂತ ಹೇಳಿ ಇವತ್ತು ನಮ್ಮ ಧ್ಯೇಯ ಅನ್ನೋ ಮೂವಿ ಶೂಟಿಂಗ್ ಆರಂಭವಾಯಿತು. ತುಂಬಾ ಅದ್ಭುತವಾಗಿ ಒಂದು ಸೀನ್ಗಳನ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದ್ದಾರೆ. ನಿಮ್ಮೆಲ್ಲರ ಬೆಂಬಲ ಬೇಕು. ಆ, ಸದ್ಯದಲ್ಲೇ ಬರುತ್ತೆ ತೆರೆಗೆ. ನಿಮ್ಮೆಲ್ಲರ ಬೆಂಬಲ ಅಲ್ಲಿವರೆಗೂ ಇರಲಿ. ಮೂವಿ ಹೆಸರು ಧ್ಯೇಯ ಅಂತ ಹೇಳಿ, ಆರ್ ಆರ್ ಪಿ ಕ್ರಿಯೇಷನ್ಸ್ ಇಂದ ಡೈರೆಕ್ಟರ್ ಇವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಆಕ್ಟರ್ ಮತ್ತೆ ನಮ್ಮ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮನ್ ಸರ್ ಇದ್ದಾರೆ, ಹಾಗೆ ನಮ್ಮ ಡ್ರೋನ್ ಆಪರೇಟರ್ಸ್ ಇದ್ದಾರೆ. ಇನ್ನು ಉಳಿದಿದ್ದೆಲ್ಲ ಕಲಾವಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ಟೆಂಟ್ ಅವರು ತುಂಬಾ ಚೆನ್ನಾಗಿ ಸ್ಟೆಂಟ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಧನ್ಯವಾದ. ನಿಮ್ ಫ್ಯೂಚರ್ ಚೆನ್ನಾಗಿರ್ಲಿ. ನಿಮ್ಮ ಹೆಸರು ಬ್ರದರ್? ಲೋಹಿತ್ ಅಂತ. ಶಿವರಾಜ್ ಸೀನ್ ತುಂಬಾ ಚೆನ್ನಾಗಿ ಸ್ಟೆಂಟ್ ಮಾಡಿದ್ದಾರೆ, ಅದ್ಭುತವಾಗಿತ್ತು. ನಿನ್ನ ಭರತ್ ಗೊತ್ತಿರೋದೆ, ವಿಲನ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಹ್ಮ್.